ಜನ ಸರಿ ಇಲ್ಲ ರೀ, ಜಾತಿಗೆ ಓಟ್ ಹಾಕ್ತಾರ್ರಿ, ದುಡ್ಡಿಸ್ಕೊಂಡು ಓಟ್ ಹಾಕ್ತಾರ್ರಿ.
ಹ್ಮ್ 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 ಹ್ಮ್
ಅವಾಗ ಯಾವನೋ ಒಬ್ಬ ಎಲ್ಲ ನಾಳೆ ನಿಮ್ ಮಕ್ಳು ಹಂಗೆ ಆಗ್ತಾರೆ, ಯಾವ ಬೇಡ ಬಿಡಪ್ಪ.
ಹ್ಮ್
ಮಾಧ್ಯಮ ನಾವು ಏನೋ ಇದನ್ನ ಸಮಾಜ ಉದ್ಧಾರಕ್ಕೆ ಮಾಡಕ್ಕಿದೀವಿ, ಸಮಾಜ ನೀವು ಕೂತ್ಕೊಂಡ್ಬಿಟ್ಟು ರೀ ಈ ಜಾತಿಯವ್ರು ಇಷ್ಟು ಜನ ಇದಾರ್ರಿ, ಆ ಜಾತಿಯವ್ರು ನಿಂತಿದ್ದಾನ್ರಿ, ಅವ್ನ್ ಗೆಲ್ತಾನ್ರಿ, ಇಲ್ಲಿ ಇವ್ರ ಮಧ್ಯೆ ಒಂದು ರಣ ಏನೋ ಏನೋ ಯುದ್ಧ ನಡೀತಾ ಇದೆ.
ಹ್ಮ್ ಹ್ಮ್ ಗಂಗಾಧರ್ ಅಂತ ಹೇಳಿ ಉಪ್ಪಿಯವರ ಅಭಿಮಾನಿ ನಾವು. ಆದ್ರೆ ರಾಜಕೀಯ ವಿಚಾರ ಇವರನ್ನ ಏನೇ ಪ್ರಶ್ನೆ ಕೇಳಿದ್ರು ಇವರ ಉತ್ತರ ಎ ಚಿತ್ರದ ಸ್ಕ್ರೀನ್ ಪ್ಲೇ ತರ ಇರುತ್ತೆ.
ಅದೇ ಅದು ಬುದ್ಧಿವಂತರಿಗೆ ಮಾತ್ರ ಅಂತ ಹಾಕಿದ್ನಲ್ಲ, ಅದಕ್ಕೆ ದೊಡ್ಡ ಹಿಟ್ ಆಗಿದ್ದು.
ಓಕೆ ಓಕೆ
ಜನ ಬುದ್ಧಿವಂತರ ಅಂತ ಅವತ್ತೇ ಪ್ರೂವ್ ಮಾಡ್ಬಿಟ್ರು.
ಹ್ಮ್ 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 ಇನ್ನ ಈ ಚುನಾವಣೆಗೆ ಬರ್ತೀನಿ. ಈ ಚುನಾವಣೆಯಲ್ಲಿ ಪ್ರಜಾಕೀಯ ಪಾತ್ರ ಏನು ಅಂತ?
ಪಾರ್ಟಿಸಿಪೇಟ್ ಮಾಡ್ತಾ ಇದೆ, 150 ಜನ ನಿಲ್ಲಿಸ್ತಾ ಇದೀವಿ ನಾವು.
ಹ್ಮ್ ಹ್ಮ್
ನಾನು ಹೇಳ್ತಾನೆ ಇದ್ದೀನಿ, ನಿಮ್ಗೆಲ್ಲರೂ ಆಟೋ ಗುರುತು ಸಿಕ್ಕರೆ, ಪ್ರಜಾಕೀಯ ಅಂತ ಕಾಣಿಸಿದ್ರೆ ಯೋಚನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ನೀವು ಹಾಕಕ್ ಮುಂಚೆ ಫಸ್ಟ್ ತಿಳ್ಕೊಳ್ಳಿ, ತಿಳ್ಕೊಂಡು ನೀವು ಒಂದು ಚುನಾವಣೆಯಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಳಿ ಇವ್ರನ್ನ.
ಹ್ಮ್ ಹ್ಮ್ ಹ್ಮ್
ಮಾಡ್ಕೊಂಡ್ರ ಮೇಲೆ ನಿಮ್ಗೆ ಕನೆಕ್ಟ್ ಮಾಡ್ಬೇಕು. ಅವ್ರು ಫಸ್ಟ್ ತಿಳ್ಕೊಳ್ಳಿ, ನೆಕ್ಸ್ಟ್ 6 ತಿಂಗಳು ಅವ್ರು ನಿಮ್ಮನ್ನ ಕನೆಕ್ಟ್ ಮಾಡ್ಕೋಬೇಕು ಹಲವಾರು ದಾರಿಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಒಂದೊಂದು ಕಂಪ್ಲೇಂಟ್ ಬಾಕ್ಸಿನಿಂದ ಹಿಡಿದು ವಾಟ್ಸಪ್ ಗ್ರೂಪ್ ಮಾಡೋದ್ರಿಂದ ಹಿಡಿದು, ಒಂದು ನೆಟ್ವರ್ಕ್ ಮಾಡೋದ್ರಿಂದ ಹಿಡಿದು, using technology, using his infrastructure, he has to connect with you.
ಹ್ಮ್ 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 hmm hmm Okay.
ಆದ್ರೆ ನೀವು ಕನೆಕ್ಟ್ ಆಗಲ್ಲ ಅಂದ್ರೆ ಏನು ಮಾಡಲ್ಲ, ಅಟ್ಲೀಸ್ಟ್ 80% ಆಗ್ತಾರ.
ಹ್ಮ್ ಹ್ಮ್
ನನ್ನ ಪ್ರಕಾರ ಪ್ರಜಾಕೀಯ ಓಟ್ ಹಾಕ್ತಾರೆ ಎಲ್ಲರೂ ಕನೆಕ್ಟ್ ಆಗ್ತಾರೆ. ಯಾಕಂದ್ರೆ ಕನೆಕ್ಟ್ ಆಗದಿರೋ ಓಟ್ ಹಾಕಲ್ಲ ಇದಕ್ಕೆ.
ಓಕೆ ಓಕೆ. ನಂಗೆ ನಿಮ್ಮ ಮಾತು ಕೇಳಿಸ್ಕೊಳ್ತಾ ಇದ್ರೆ ಸೂಪರ್ ಸಿನಿಮಾ ನೋಡ್ದಂಗೆ ಆಗ್ತಾ ಇದೆ.
ಸೂಪರ್ ದೇಶನೇ ನೋಡೋಣ, ಯಾಕೆ ಆಗ್ಬಾರ್ದು
ಕರೆಕ್ಟ್. ಹ್ಮ್ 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 ಹ್ಮ್
ಅನ್ನಿಸ್ತಾ ಇದೆಯಲ್ಲ, ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇದೆಯಲ್ಲ, ಬಟ್
ಹೌದು. ಅಲ್ಲ ಅದು ಅಲ್ಲ ಚೆನ್ನಾಗಿದೆ.
ಹೋಗ್ಬಿಟ್ಟೋಗಿದೆ, ಚೆನ್ನಾಗಿರುತ್ತೆ ಸರ್, ಬಟ್ ಬೇಡ ಸರ್.
ಅಲ್ಲಲ್ಲ, ನನ್ನ ಸೇರಿದಂತೆ ಬಹುತೇಕ ಪ್ರಶ್ನೆ ಕೇಳಕ್ ಬಹಳ ಅದ್ಭುತ, ಕೇಳಕ್ ಬಹಳ ಚೆನ್ನಾಗಿದೆ. ಕಾರ್ಯರೂಪಕ್ಕೆ ಹೆಂಗ್ ಬರುತ್ತೆ? ಅಲ್ಲ ವ್ಯವಸ್ಥೆ ಮತ್ತೆ ಮತ್ತೆ ನಾನು ವ್ಯವಸ್ಥೆ ಅಂತಿದ್ದೀನಿ.
ಕೇಳಕ್ ಹೆಂಗ್ ಅದ್ಭುತ ಆಗುತ್ತೆ ನಿಮ್ಗೆ?
ಅಲ್ಲಲ್ಲ ಅಲ್ಲಲ್ಲ, ಮತ್ತೆ ಮತ್ತೆ ವ್ಯವಸ್ಥೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಎಷ್ಟರ ಮಟ್ಟಿಗೆ ಈ ಜಾತಿ ಗೋಡೆ ಕಟ್ಟಿಬಿಟ್ಟಿದಾರಂದ್ರೆ ಅದನ್ನ ಮೀರಿ ಒಬ್ಬನಿಗೆ ಗೆಲ್ಲೋಕೆ ಸಾಧ್ಯ ಇಲ್ಲ.
ಅಲ್ಲಿ ಯಾಕಂಗಂದ್ರೆ ನಾನು ಅದೇ ತಪ್ಪು ನೋಡಿ, ಇಲ್ಲೇ ನಾನು ಖಂಡಿಸ್ತೀನಿ ಇದನ್ನ.
ಈಗ ಅಲ್ಲ, ಯಾರೊಬ್ಬ ಎಲ್ಲ ಒಂದ್ ಹೇಳ್ತೀನಿ.
ನೀವ್ ಯಾಕೆ ಅದನ್ನ ಹಂಗ ಅಂತೀರಾ?
ಹ್ಮ್ ಹ್ಮ್
ನಾವಿಲ್ಲಿ ಕೂತ್ಕೊಂಡು ಸರ್ ಜಾತಿ ಹೆಂಗಿದೆ ಅಂದ್ರೆ, ಸರ್ ಜಾತಿ ವ್ಯವಸ್ಥೆ ಯಾರು ಗೆಲ್ಲಕ್ಕಾಗಲ್ಲ ಅನ್ನೋದೇ ತಪ್ಪು.
ಹ್ಮ್ ಹ್ಮ್
ಇಲ್ಲ ಸರ್, ಜಾತಿ ನೋಡಿ ಎಷ್ಟೋ ಜನಗಳು ಓಟ್ ಹಾಕ್ತಿಲ್ಲ, ಮೋರ್ ದೆನ್ 50% ಜನ ಜಾತಿ ನೋಡಿ ಓಟ್ ಹಾಕ್ತಿಲ್ಲ.
ಹ್ಮ್ ಅಲ್ಲ, ಯಾಕೆ ಕೇಳಿದೆ ಅಂದ್ರೆ, ಅಲ್ಲ ಮೊನ್ನೆ ಒಂದು ಹಳ್ಳಿಗೆ ಹೋದಾಗ ನಾನು ಸುಮ್ಮನೆ ಕೇಳಿದೆ, ಇವ್ರ ಜೊತೆಗಿದ್ರು, ಕೇಳಿದೆ, ಸರ್ ಈ ಊರಲ್ಲಿ ಎಷ್ಟು ಜನ ಇದ್ದಾರೆ ಅಂದ್ರೆ ಯಾವ ಜಾತಿಯವರು ಕೇಳಿದ್ರು.
ಇಲ್ಲ, ನಾನು ಹೇಳ್ತೀನಿ ಕೇಳಿ. ಓಕೆ, ನಾನು ಇನ್ನೊಂದು ಹೇಳ ಹೇಳಿ, ನಾನು ಇನ್ನೊಂದು ಹೇಳ, ನಾನೊಂದು ಊರಿಗೆ ಹೋಗಿದ್ದೆ.
ನಂಗೆ ಶಾಕ್ ಆಯ್ತು. ಹ್ಮ್ ಹ್ಮ್
ಅಲ್ಲಿ ಪ್ರಜಾಕೀಯರು ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಯಾರು ಈ ವಯಸ್ಸಾದವರು, ಏನ್ ಹೇಳಿ ಮಿಡ್ಲಿ ಏಜ್ಡ್, ಅವ್ರದೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ.
ಸೂಪರ್. ಹ್ಮ್ ಹ್ಮ್
ಅವರೆಲ್ಲ ಒಗ್ಗಟ್ಟಾಗಿದ್ದಾರೆ. ಅವ್ರು ಹೇಳ್ತಾರೆ ನೆಕ್ಸ್ಟ್ ಬಿಡಿ, ನಾವೇ ನಿಲ್ಸ್ಕೊಂಡ್ ನಾವೇ ಕೆಲಸ ಮಾಡಿಸ್ಕೊಂತೀವಿ ಬಿಡಿ, ಅವ್ರು ಮಾಡಿಲ್ಲ ನಾವೇ ಇಳಿಸ್ಕೊಂತೀವಿ ಬಿಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇದೆ ಎಕ್ಸಾಂಪಲ್.
ಹ್ಮ್ ಹ್ಮ್
ಸಿ, ನಾವು ಹೇಳ್ತೀನಿ ಕೇಳಿ, ಮೈನ್ ಏನ್ ಗೊತ್ತಾ, ನಾವು ಏನ್ ಮಾಡ್ತೀವಿ, we spread negative news rather than positive news.
Okay.
ನಾವು ಪಾಸಿಟಿವ್ ನ್ಯೂಸ್ ನ ಸ್ಪ್ರೆಡ್ ಮಾಡ್ಬೇಕು. ನಾನು ಮತ್ತೆ ಹೇಗೆ ಜನ ಸರಿ ಇಲ್ಲ ರೀ, ಜಾತಿಗೆ ಓಟ್ ಹಾಕ್ತಾರ್ರಿ, ದುಡ್ಡಿಸ್ಕೊಂಡು ಓಟ್ ಹಾಕ್ತಾರ್ರಿ.
ಹ್ಮ್ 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 ಹ್ಮ್
ಅವಾಗ ಯಾವನೋ ಒಬ್ಬ ಎಲ್ಲ ನಾಳೆ ನಿಮ್ ಮಕ್ಳು ಹಂಗೆ ಆಗ್ತಾರೆ, ಯಾವ ಬೇಡ ಬಿಡಪ್ಪ, ಹಾಳಾಗೋಗ್ಲಿ ಬಿಡಪ್ಪ ಅಂತ.
ಹ್ಮ್
ಯಾರು ಹಾಳಾಗೋಗೋದು ಕೊನೆಗೆ?
ಹ್ಮ್ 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 ಕರೆಕ್ಟ್.
ಒಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಮೊನ್ನೆ ಪಾಪ ಅನ್ಕೊಳ್ಳಿ, ಇದು ವೆರಿ ಸೀರಿಯಸ್ ಮಾಡಿ, ಯಾರೋ ಪಾಪ ಗಂಡ ಹೆಂಡತಿ ಅವ್ರ ಮಗುನ್ ಕರ್ಕೊಂಡು ಹೋಗ್ತಾರೆ ಸ್ಕೂಟರ್ ಅಲ್ಲಿ, ಬೈಕ್ ಅಲ್ಲಿ, ಯಾವ್ದೋ ಒಂದು ಇದು ಕರೆಕ್ಟಾಗಿ ತಲೆ ಮೇಲೆ ಬಿತ್ತು ಅನ್ಕೊಳ್ಳಿ, ನಮ್ಗಳ ಮನೇಲಿ ಆಯ್ತು ಅನ್ಕೊಳ್ಳಿ, ಅಲ್ಲಿವರೆಗೂ ನಾವು ಕಾಯ್ಬೇಕಾ?
ಹ್ಮ್ ಹ್ಮ್ ಬಿತ್ತು. ಹೌದು.
ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡಿ.
ಹ್ಮ್ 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 ಕರೆಕ್ಟ್.
ಹೇಳಿ ಇವ್ರೆ, ನೀವು ದೊಡ್ಡ ಮನೆ ಕಟ್ಕೊಂಡು ಇದ್ಕೊಳ್ಳೋ ಆಗಲ್ಲ ಅಂತೇನಿಲ್ಲ. ನಾನು ಹೇಳಿದ ಪೊಲಿಟಿಷಿಯನ್ಸ್ಗೂ ಹೇಳ್ತೀನಿ, ಆಫೀಸರ್ಸ್ಗೂ ಹೇಳ್ತೀನಿ, BBMP ಅವ್ರಿಗೂ ಹೇಳ್ತೀನಿ. ನಾಳೆ ನಿಮ್ಮ ಮನೆಯವರೇ ಹೋಗ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವರೇ ಹೋಗ್ಬೋದು, ನಿಮ್ ರಿಲೇಟಿವ್ಸೇ ಹೋಗ್ಬೋದು.
ಹೌದು. ಬಟ್ ದುರಂತ ಅಂದ್ರೆ ಈಗಿನ ಶಾಸಕರಿಗೆ, ಸಚಿವರು ಅವರೆಲ್ಲರಿಗೂ ಪ್ಲಸ್ ಏನಪ್ಪಾ ಅಂದ್ರೆ ನಮ್ಮ ಜನರದ್ದು ತುಂಬಾ ಶಾರ್ಟ್ ಮೆಮೊರಿ. 4 ದಿನ ಅದ್ರ ಬಗ್ಗೆ ಮಾತಾಡಿದ್ವಿ, 5ನೇ ದಿನಕ್ಕೆ ನಾವೆಲ್ಲರೂ ಮರ್ತೇ ಬಿಟ್ವಿ.
ಯಾಕೆ ಮತ್ತೆ ಅದನ್ನ ನೆಗೆಟಿವ್ ಮಾತಾಡ್ತೀರಾ?
ಹ್ಮ್
ಲಾಂಗ್ ಮೆಮೊರಿ ಇದೆ ಜನಕ್ಕೆ.
ಹ್ಮ್
Let us spread this.
Okay.
ನೀವು ಸಾಮಾನ್ಯರು, ನಿಮ್ಗೇನು ಗೊತ್ತಿಲ್ಲ ಅಂತ ಹೇಳೋದು ಬೇರೆ. ಪ್ರಜಾಕೀಯದಲ್ಲಿ ನೀವು ಅಸಾಮಾನ್ಯರು, ನೀವೇ ನಮ್ಗೆ ಅನ್ನದಾತರು, ನೀವು ಪ್ರಜಾಪ್ರಭುಗಳು, ನಿಮ್ಗೆ ಅಷ್ಟು ವಿವೇಚನೆ ಇದೆ.
ಹ್ಮ್ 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 Okay. Hmm
See, bring that hopes in the ಇದು ಜನಗಳಲ್ಲಿ, ಯುವಕರಲ್ಲಿ ತನ್ನಿ.
ಹ್ಮ್ ಹ್ಮ್
ನಾವು ಮಾಧ್ಯಮದವ್ರು ಮೇನ್ ಮಾಡ್ಬೇಕಾದದ್ದು.
ಕರೆಕ್ಟ್.
ಮಾಧ್ಯಮ ನಾವು ಏನೋ ಇದನ್ನ ಸಮಾಜ ಉದ್ಧಾರಕ್ಕೆ ಮಾಡಕ್ಕಿದೀವಿ, ಸಮಾಜ ನೀವು ಕೂತ್ಕೊಂಡ್ಬಿಟ್ಟು ರೀ ಈ ಜಾತಿಯವ್ರು ಇಷ್ಟು ಜನ ಇದಾರ್ರಿ, ಆ ಜಾತಿಯವ್ರು ನಿಂತಿದಾನ್ರಿ, ಅವ್ನ್ ಗೆಲ್ತಾನ್ರಿ, ಇಲ್ಲಿ ಇವ್ರ ಮಧ್ಯೆ ಒಂದು ರಣ ಏನೋ ಏನೋ ಯುದ್ಧ ನಡೀತಾ ಇದೆ.
ಹ್ಮ್ ಹ್ಮ್
ಏನು ನೀವು ಮಾಡ್ತಿರೋದಕ್ಕೆ ಹೇಳ್ತಿರೋದಕ್ಕೆ ಏನ್ ಸಂಬಂಧ ಇದೆ?
ಹೌದು ಹೌದು. ಅಲ್ಲ, ದುರಂತ. ನಾವು ಯಾವ್ದೋ ಒಂದು ವಿಧಾನಸಭಾ ಕ್ಷೇತ್ರ ಅಂದಾಗ ಜಾತಿ ಲೆಕ್ಕಾಚಾರ ಹಾಕ್ತೀವಿ, ಈ ಜಾತಿಯವ್ರು ಇಷ್ಟು, ಈ ಜಾತಿಯವ್ರು ಇಷ್ಟು, ಈ ಜಾತಿಯವ್ರು ಇಷ್ಟು.
ಹೌದು ಇವ್ರೆ, ಇದನ್ನೆಲ್ಲ ಯಾರು ಕಂಟ್ರೋಲ್ ಮಾಡ್ಬೇಕಾಗಿರೋದು?
ಕರೆಕ್ಟ್. ಹ್ಮ್ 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 ಹ್ಮ್
ಜಾತಿ ಲೆಕ್ಕಾಚಾರ ಹಾಕಿ ಆಮೇಲೆ ಹೋಗ್ಬಿಟ್ಟು ಎಲ್ಲರ ಹತ್ರ ಹೋಗಿ ನೀವು ಯಾರು ಓಟ್ ಹಾಕ್ತೀರಾ, ಯಾರು ಓಟ್ ಹಾಕ್ತೀರಾ ಅಂತ ಹೇಳಿ ಅದನ್ನ ನೀವು ಎಡಿಟ್ ಮಾಡ್ಬೋದು
ಹೌದು. ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಅಲ್ವಾ?
ನಾನು ನಿಮಗೆ ನಿಮ್ಮ ವೆಬ್ಸೈಟ್ ಆಧಾರದ ಮೇಲೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ. ಅಂದ್ರೆ ತುಂಬಾ ಜನ ನೋಡಿಲ್ಲ ಅನ್ಕೊಡ್ತೀನಿ. ವೆಬ್ಸೈಟು UPP website ಅಂತ ಸರ್ಚ್ ಮಾಡಿದ್ರೆ ನಿಮಗೆ ನೀಟಾಗಿ ಸಿಗುತ್ತೆ. ಪ್ರಜಾಕೀಯಕ್ಕೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಬಹಳ ಅದ್ಭುತವಾದ ಪಾಯಿಂಟ್ಸ್ ಇದೆ, ನೋಡಕ್ ಬಹಳ ಖುಷಿ ಆಗುತ್ತೆ. ನಗದು ರಹಿತ ಪಕ್ಷ, ಯಾವುದೇ ರೀತಿಯಲ್ಲಿ ಪಕ್ಷವು ಹಣವನ್ನ ಸಂಗ್ರಹಿಸುವುದಿಲ್ಲ. ಈಗಿರೋ ರಾಜಕೀಯ ಪಕ್ಷ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಕಾರ್ಯಕರ್ತರು ಇಲ್ಲ, ಎಲ್ಲರೂ ಜೈಕಾರ ಹಾಕೊಳ್ಳೋ ಕಾರ್ಯಕರ್ತರು ಇಟ್ಕೊಂಡಿರ್ತಾರೆ. ಪ್ರಾದೇಶಿಕ ಕಚೇರಿಗಳಿಲ್ಲ, ಮೆರವಣಿಗೆ, ರ್ಯಾಲಿ, ಬ್ಯಾನರ್ಗಳು ಜನರನ್ನ ಒಗ್ಗೂಡಿಸುವಿಕೆ ಇಲ್ಲ. ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳು ತಮ್ಮನ್ನ ಕನಿಷ್ಠ ವೆಚ್ಚಗಳಿಗೆ ಮಾತ್ರ ಸೀಮಿತಗೊಳಿಸುವಂತೆ ಸೂಚಿಸಲಾಗಿದೆ. ಯಾರನ್ನೂ ದೂಷಿಸುವುದಿಲ್ಲ, ಸುಳ್ಳು ಭರವಸೆಗಳಿಲ್ಲ, ರಾಜಕೀಯ ಲಾಭಕ್ಕಾಗಿ ನಾವು ಏನನ್ನೂ ಮಾಡೋದಿಲ್ಲ ಅಥವಾ ಪ್ರತಿಭಟನೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ನಿಮ್ಮ ಈ ಪಾಯಿಂಟ್ಸ್ಗಳು ಅದ್ಭುತವಾಗಿದೆ. ಬಟ್ ಈ ರೀತಿಯಾಗಿ ಒಬ್ಬ ಅಭ್ಯರ್ಥಿಯನ್ನ ಅಥವಾ ನೀವು ಕೆಲಸಗಾರರು ಅಂತ ಹೇಳ್ತೀರಿ, ಒಬ್ಬ ಕೆಲಸಗಾರನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯವ ಇದ್ಯಾವುದು ಇಲ್ಲದೆ ಅಂತ?
ಇದೆಲ್ಲ ಅದ್ಭುತವಾಗಿದೆ ಅಂದ್ಮೇಲೆ ಮುಗ್ದೋಯ್ತಲ್ಲ.
ಅಲ್ಲ, ನಾನು ಅದನ್ನೇ ಪದೇ ಪದೇ ಹೇಳ್ತಿರೋದು.
ಹೇಳಿ ಸರ್, ಚೆನ್ನಾಗಿಲ್ಲ ಅಂತ ಹೇಳಿ.
ಅಲ್ಲ, ಥಿಯರಿ ಬಹಳ ಚಂದ ಸರ್, ಥಿಯರಿ ಬಹಳ ಚಂದ.
ಎರಡು ನನಗೆ ಎರಡು ವಿಚಿತ್ರವಾಗಿದೆ.
ದ್ವಂದ್ವ.
ಓದ್ಬಿಟ್ಟು ಸರ್ ಚೆನ್ನಾಗಿಲ್ಲ ಸರ್, ಇದು ವರ್ಕೌಟ್ ಆಗಲ್ಲ ಸರ್ ಅದು ಬೇರೆ, ಸರ್ ಅದ್ಭುತವಾಗಿದೆ ಸರ್, ಇದು ವರ್ಕೌಟ್ ಆಗಲ್ಲ.
ಹಾ ಹಾ. ಅಲ್ಲ, ಥಿಯರಿ ಚಂದ, ಥಿಯರಿ ಬಹಳ, ನಾ ಅದೇ ಹೇಳ್ತಿರೋದು ಪದೇ ಪದೇ, ಥಿಯರಿ ಅದ್ಭುತವಾಗಿದೆ, ಇದು ಪ್ರಾಕ್ಟಿಕಲ್ ರೂಪಕ್ಕೆ ಬರೋದು ಹೆಂಗೆ ಅಂತ.
ಅಂದ್ರೆ ಒಬ್ಬ ಸರ್ ಏನ್ ಸರ್ ಸ್ಫುರದ್ರೂಪಿ ಸರ್, ಎಂತ ಒಳ್ಳೆ ಡ್ಯಾನ್ಸ್ ಮಾಡ್ತಾನೆ ಸರ್, ಎಂತ ಹೆಂಗ್ ಕಾಣಿಸ್ತಾನೆ ಸರ್, ಸರ್ ಅವ್ನು ಹೀರೋ ಅಲ್ಲ ಸರ್, ನೋಡಿ ಇವ್ನು ಹೀರೋ ಸರ್.
ಹ್ಮ್ ಹ್ಮ್ ಅಲ್ಲ, ನಾವು ಎರಡು ಪದ ಬಳಸ್ತೀವಿ, ಕರ್ಣ ಕಠೋರ ಅಥವಾ ಕರ್ಣಕ್ ಬಹಳ ಇಂಪಾಗಿರೋದು ಅಂತ. ನನಗಿದು ಕೇಳಕ್ ಬಹಳ ಇಂಪು, ಬಹಳ ಚಂದ, ಬಟ್ ಅದು ನಿಜವಾಗ್ಲೂ ಕಾರ್ಯರೂಪಕ್ಕೆ ಬರುತ್ತಾ?
ಒಳ್ಳೆ ಸಮಾಜ ಬೇಡ ಅಷ್ಟೇ, ನಮ್ಗೆ ಒಳ್ಳೆ ಸಮಾಜ ನಮಗೆ ಬೇಕಾಗಿಲ್ಲ ಅಷ್ಟೇ, ಇನ್ನೇನಿಲ್ಲ.
Okay. Hmm
We like all this. ಯಾರೋ ಒಬ್ರು ಸಾಯ್ಬೇಕು, ಏನೋ ಕೆಟ್ಟ ನ್ಯೂಸ್ ಆಗ್ಬೇಕು, ನಾವು ಸಿನಿಮಾ ಅನ್ಕೊಂಡ್ಬಿಟ್ಟಿದೀವಿ ನಾವು. ಸಿನಿಮಾ ಆಕ್ಷನ್ ಸಿನಿಮಾಗಳು ಹೆಂಗಿರುತ್ತೆ, ಆ ಮಾಡೋದು ಚಿಂದಿ ಉಡಾಯಿಸ್ರೆ ಆ ಅಂತ ಜೀವನನೂ ಹಂಗೆ ಅನ್ಕೊಂಡ್ಬಿಟ್ರೆ ನೀವು.
ಹ್ಮ್ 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 ಓಕೆ, ಈಗ ಜನರ ಹತ್ರ ಒಂದಷ್ಟು ಪ್ರಶ್ನೆಗಳನ್ನು ಕೇಳಕ್ ಹೇಳಿದ್ವಿ, ಜನ ಕ್ವಶನ್ಸ್ ಕಳ್ಸಿದಾರೆ, ಅದು ನಿಮ್ ಮುಂದೆ ಹೇಳ್ತೀನಿ. ಯಾರೋ ಎಸ್ ಗೇಮಿಂಗ್ ಅಂತ ಇದೆ ಅವರು ಯೂಟ್ಯೂಬ್ ನಲ್ಲಿ. ಟಿವಿಯಲ್ಲಿ ಅಷ್ಟೇ ಪ್ರಜಾಕೀಯ, ಗ್ರೌಂಡ್ ಲೆವೆಲ್ ಅಲ್ಲಿ ಏನೂ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿ ನಿಲ್ತಾನೆ ಅನ್ನೋದು ಗೊತ್ತಿಲ್ಲ. I think already ಉತ್ತರ ಕೊಟ್ರಿ ಅನ್ಕೋತೀನಿ ನಾನು, ಮತ್ತೇನಾದ್ರೂ ಹೇಳ್ತೀರಾ?
ಅಂಡ್ ಗ್ರೌಂಡ್ ಲೆವೆಲ್ ಏನು, ಹೈ ಲೆವೆಲ್ ಅಲ್ಲೇ ಇದೆ, ಅವ್ರ ಮೊಬೈಲ್ ಅಲ್ಲೇ ಇದೆ ಆನ್ಸರ್ ನೋಡ್ತಾ ಇದ್ದಾರೆ.
ಓಕೆ, ನೆಕ್ಸ್ಟ್ ಅಕ್ಷಯ್ ಪಾಟೀಲ್ ಅವರ ಕಾನ್ಸೆಪ್ಟ್ ಓಕೆ, ಬಟ್ ಜನರಿಗೆ ಅರ್ಥ ಆಗ್ಬೇಕು ಅಂದ್ರೆ ಮೊದಲು ಅವರೇ MLA election ನಿಂತು ಗೆದ್ದು ಎಕ್ಸಾಂಪಲ್ ಸೆಟ್ ಮಾಡಬೇಕು, ಆಮೇಲೆ ಅವರನ್ನ ನೋಡಿ ಬೇರೆಯವರು ಟ್ರೈ ಮಾಡ್ತಾರೆ.
ಅದೇ ನಾಯಕ ಸಂಸ್ಕೃತಿ ಆಗಿದ್ರೆ ಅದನ್ನ ಮಾಡ್ತಾ ಇದ್ದೆ.
ಹ್ಮ್
ಇದು ಕಾಯಕ ಸಂಸ್ಕೃತಿ, ಇದು ಜನಗಳ ಪ್ರಭುತ್ವ ತಗೊಳ್ಳೋ ಇದು. ಅದರಿಂದ ನಾನು ಹೇಳಿದ್ನಲ್ಲ, ನಿಮ್ಮ ನೀವು ಉದ್ಧಾರ ಮಾಡ್ಕೊಬೇಕು, ನಾನ್ ಬಂದು ಉದ್ಧಾರ ಮಾಡ್ತೀನಿ ಅನ್ನೋದಲ್ಲ ಇದು ಕಾನ್ಸೆಪ್ಟ್.
ಹ್ಮ್ ಹ್ಮ್ ಓಕೆ, ಇನ್ನೊಂದು ಆನಂದ್ JSM ಅಂತ ಹೇಳಿ, ಪ್ರಜಾಕೀಯ ನಾಯಕನಾಗಿ ಚುನಾವಣೆಗೆ ನಿಲ್ಲದೆ ಉಪೇಂದ್ರ ಹೇಗೆ ಪಕ್ಷವನ್ನ ಬೆಳೆಸ್ತಾರೆ, ಅದು ಸಾಧ್ಯನಾ? ಆಲ್ರೆಡಿ ಉತ್ತರ ಕೊಟ್ರಿ ಅನ್ಕೋತೀನಿ.
ನಾಯಕ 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 ಅಲ್ಲಿ ಹೊರಗೆ ಬರ್ತಾ ಇಲ್ಲ ಜನ.
ಓಕೆ, ಕರುಣ್ ಕಂಬಾರ್ ಅಂತ ಹೇಳಿ, ಪಾಪ ಚಿಕ್ಕ ಹುಡುಗ ಅನ್ಸತ್ ಫೋಟೋ ನೋಡಿದ್ರೆ. ಸರ್, ನೀವು ಅಧಿಕಾರಕ್ಕೆ ಬಂದ್ರೆ ಸ್ಟೂಡೆಂಟ್ಸ್ಗೆ ಅನುಕೂಲ ಏನ್ ಕಲ್ಪಿಸ್ತೀರಾ?
ಅಧಿಕಾರ ನೀವೇ ಕೊಡ್ತೀವಪ್ಪ ಅಂತ ಹೇಳಿ.
ಓಕೆ, ತೇಜಸ್ ಆಚಾರ್ಯ ಅವರು ಅದೇ ಎಜುಕೇಶನ್. ಗಂಗಾಧರ್ ಅಂತ ಹೇಳಿ, ಉಪ್ಪಿಯವರ ಅಭಿಮಾನಿ ನಾವು, ಆದ್ರೆ ರಾಜಕೀಯ ವಿಚಾರ ಇವರನ್ನ ಏನೇ ಪ್ರಶ್ನೆ ಕೇಳಿದ್ರು ಇವರ ಉತ್ತರ ಎ ಚಿತ್ರದ ಸ್ಕ್ರೀನ್ ಪ್ಲೇ ತರ ಇರುತ್ತೆ.
ಅದೇ ಅದು ಬುದ್ಧಿವಂತರಿಗೆ ಮಾತ್ರ ಅಂತ ಹಾಕಿದ್ನಲ್ಲ, ಅದಕ್ಕೆ ದೊಡ್ಡ ಹಿಟ್ ಆಗಿದ್ದು.
ಓಕೆ ಓಕೆ
ಜನ ಬುದ್ಧಿವಂತರ ಅಂತ ಅವತ್ತೇ ಪ್ರೂವ್ ಮಾಡ್ಬಿಟ್ರು.
ಹ್ಮ್ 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 ಹ್ಮ್
ಇವ್ರ ತರ ಪ್ರೂವ್ ಮಾಡ್ತಾರೆ ಇವರು ಕೂಡ.
ಓಕೆ, ನೆಕ್ಸ್ಟ್ ಜಿತೇಂದ್ರ ಜೈನ್, ತುಂಬಾ ಮುಖ್ಯ ಪ್ರಶ್ನೆ ಅಂತೆ. ಪ್ರಜಾಕೀಯ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಆ ಪಕ್ಷದ ಕೆಲಸಗಾರ, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಕೆಲಸಗಾರ ಅಂತ ಮೆನ್ಷನ್ ಮಾಡಿದಾರೆ ಅಂದ್ರೆ ಒಂದ್ ಲೆವೆಲ್ಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅವರು. CM ಆದಾಗ ಅವನಿಗೆ ಅಂದರೆ ಆ ಕೆಲಸಗಾರನಿಗೆ VIP ಸಂಸ್ಕೃತಿ ಹಾಗೂ VIP security ಇರುತ್ತದೆಯೇ?
ಅದೇ ಅದು ನೀವು ಡಿಸೈಡ್ ಮಾಡ್ಬೇಕು, ಏನಕ್ಕೆ VIP ಬೇಕಾಗತ್ತೆ, ಎಲ್ಲಿ ಪ್ರೋಟೋಕಾಲ್ ಬೇಕಾಗತ್ತೆ, ಎಲ್ಲೋ ಎಮರ್ಜೆನ್ಸಿ ಇದ್ದಾಗ ಅದು ಕೂಡ ಜನನ್ನ ಕೇಳಿ ಜನನ್ನ ಇನ್ವಾಲ್ವ್ ಆಗಿ ನೋಡಿ ಅವ್ರಿಗೆ ಪ್ರೋಟೋಕಾಲ್ ಅಂದ್ರೆ ಏನು, ಯಾಕೆ VIP ಸಂಸ್ಕೃತಿ ಬೇಕು, ಯಾಕೊಂದು ಫಾಸ್ಟ್ ಆಗಿ ಹೋಗ್ಬೇಕು ಫಸ್ಟ್ ಆಫ್ ಆಲ್.
ಹ್ಮ್ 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 ಹ್ಮ್
ಇದು ನಮ್ಗೆ ಗೊತ್ತಿಲ್ಲ, ನಾವು ನೋಡಿದೀವಿ, ಯಾರೋ ಹೋಗ್ತೀರಪ್ಪ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ನಿಂತಿದ್ದೀವಿ, ಏನ್ ಅರ್ಜೆಂಟ್ ಕೆಲಸ ಅಂತ ನಮಗೆ ಗೊತ್ತಿಲ್ಲ.
ಹೌದು. ಹೌದು. ಅಲ್ಲ, ಪ್ರಶ್ನೆ ಮಾಡಿದ್ರೆ ಒಂದ್ ಹೇಳ್ಕೊಂಡು ಹೋಗ್ತಾರೆ.
ಮತ್ತೆ ನೋಡಿ ಆ ತರ ಪರಿಸ್ಥಿತಿ ಬಂದಾಗ ನಾನು ಹೇಳ್ತಿರೋದು better declare this as dictatorship.
ಓಕೆ. hmm ಹೌದು ಹೌದು.
ನೀವು ಹಂಗ್ ಮಾಡ್ಬಿಡಿ, ಓಟ್ ಗೀಟ್ ಯಾವಾಗ ಬೈಲಿ ಜನಕ್ಕೆ, ಜನ ಸರಿ ಇಲ್ಲ ರೀ, ಒಬ್ಬ ಡಿಕ್ಟೇಟರ್ ಬೇಕ್ರಿ ಅಂತ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅದು ಕರೆಕ್ಟ್, ಒಪ್ಕೊಳ್ಳೋಣ.
ಅಲ್ಲ, ನಾವು ನೀವು ಹೇಳಿದ್ರೆ ನೆನಪ, ನಂಗೆ ಟಿವಿಲಿ ತುಂಬಾ ನ್ಯೂಸ್ ನೋಡ್ತಿರ್ತೀವಿ. ಇದನ್ನೆಲ್ಲ ನೋಡಿ ಒಂದಷ್ಟು ಜನ ಯೂತ್ಸ್ ರೊಚ್ಚಿಗೆದ್ದು ಯಾರೋ ಹೋಗೋ ಟೈಮಿಗೆ ಪ್ರಶ್ನೆ ಮಾಡ್ತಾರೆ ಪೊಲೀಸರನ್ನ, ಯಾಕ್ರೆ ಅವ್ರನ್ನ ಬಿಟ್ಟಿರಿ, ನಾವು ಹೋಗ್ತೀವಿ ಬಿಡಿ ಅಂತ ನುಕ್ಕೊಂಡು ಹೋಗ್ತಾರೆ, ಒದ್ದು ಎಳ್ಕೊಂಡು ಹೋಗ್ತಾರೆ ಅಂತ ಅವ್ರನ್ನ ವ್ಯವಸ್ಥೆ ಆಗಿದೆ ಅಂತ.
ಹೌದು, ಅದೇ ಬಿಗ್ಗರ್ ಲೆವೆಲ್ ಆದ್ರೆ ಲೆಕ್ಕ ಹಾಕೊಳ್ಳಿ. ಇದು ಸ್ಮಾಲರ್ ಲೆವೆಲ್ ಯೋಚನೆ ಮಾಡ್ತಿದ್ದೀರಾ.
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್.
ನಾಳೆ ಒಂದ್ ಕಾಲ್ ದೊಡ್ಡದ್ರಲ್ಲಿ ಬಿಗ್ಗರ್ ಲೆವೆಲ್ ಆಗೋಯ್ತು ಅನ್ಕೊಳ್ಳಿ, ನೀವು ಓಡಾಡಕ್ಕಾಗಲ್ಲ.
ಓಕೆ. ಹ್ಮ್ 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 ಹ್ಮ್.
ನಾಯಕರುಗಳು ಜನರನ್ನ ಅಷ್ಟು ಇದಾಗ ನೀವು ಒಂದ್ ಲೆವೆಲ್ ಸರ್ಪ್ರೈಸ್ ಮಾಡ್ಬೋದು ಜನನ್ನ.
ಓಕೆ.
ಅದಾದ್ಮೇಲೆ ರೋಚಿಗೆ ಬಿಟ್ರೆ ಜನ ಆಮೇಲೆ ನೀವು ಕಾಪಾಡೋಕೆ ಯಾರು ಇರಲ್ಲ.
ಹ್ಮ್ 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 ಹ್ಮ್. ಯಾರು ತಡೆಯಕ್ಕಾಗಲ್ಲ. ಇನ್ನೊಂದು ಪ್ರಶ್ನೆ ಕೊನೆಯದಾಗಿ, ಮಲ್ಲಿಕಾರ್ಜುನ್ ಚಿಂಚೋಳಿ ಅಂತೇಳಿ, ಉಪೇಂದ್ರ ಅವರೇ, ನೀವು ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆದ್ರೆ ಕರ್ನಾಟಕದಲ್ಲಿ ಏನು ಬದಲಾವಣೆ ಮಾಡೋದಕ್ಕೆ ಬಯಸ್ತೀರಿ?
ಬಿಡಿ, ಇಷ್ಟೆಲ್ಲ ಮಾತಾಡಿ ಅದು ನಾನು ಹೇಳದ್ನಲ್ಲ, ಮುಖ್ಯಮಂತ್ರಿಗಳು ನೀವು ಆಗ್ಬೇಕಪ್ಪ.
ಹ್ಮ್ ಹ್ಮ್.
ಸಿ, ಅಧಿಕಾರ ನಿಮ್ ಕೈಲಿ ಇರ್ಬೇಕು. ಅದು ಬಹಳ, ಅದು ನನಗೆ ಅರ್ಥ ಆಗ್ತಿಲ್ಲ.
ಓಕೆ
ಈ ಕೆಲವು ಕ್ವಶನ್ ಎಲ್ಲ ತುಂಬಾ ಲಕ್ಷಾಂತರ ಜನ ಅರ್ಥ ಆಗೋಗ್ಬಿಟ್ಟಿದೆ ಇದು.
ಓಕೆ ಓಕೆ. ಹ್ಮ್ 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 ಹ್ಮ್.
ಎಲ್ಲ ಈ ಕ್ವಶನ್ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ರೆ ಮತ್ತೆ ಉಪೇಂದ್ರ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದೇ ಮತ್ತೆ ಮತ್ತೆ ಇದು ನಾನೇನ್ ಬದಲಾವಣೆ ನಾನು ಹೇಳ್ತಿರೋದು ನಾವೆಲ್ಲ ಸೇರಿ ಅಂತ ಹೇಳ್ತಾ ಇರೋದಕ್ಕೆ ಅರ್ಥ ಸಿಗಲ್ಲ.
ಓಕೆ. ಹ್ಮ್ ಹ್ಮ್. 2-3 ದಿನಗಳಿಂದ ಯಾವುದೇ ವೆಬ್ಸೈಟ್ ನಲ್ಲಿ ನೋಡಿದ್ರು ಉಪೇಂದ್ರ ಅವರ ಹೆಸರು ಜಾಸ್ತಿ ಮುನ್ನೆಲೆಗೆ ಬರ್ತಾರೆ ಅಥವಾ ಉಪೇಂದ್ರ ಅವರ ವಿಚಾರವೇ ಚರ್ಚೆ ಆಗ್ತಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು 2-3 ಕ್ವಶನ್ ಅನ್ನು ರೈಸ್ ಮಾಡಿದ್ರೆ ನೀವು, ಇವತ್ತು ಚುನಾವಣೆ ಆಗುತ್ತೆ, ಕೌಂಟಿಂಗ್ ಯಾಕೆ 3 ಡೇಸ್ ಅಂತ ಹೇಳಿ ಒಂದಷ್ಟು ಕಮೆಂಟ್ಸ್ ಗಳನ್ನು ನೋಡಿದೆ. ಬೇರೆ ಬೇರೆ ರೀತಿಯ ಕಮೆಂಟ್ಸ್ ಇತ್ತು, ಒಂದಷ್ಟು ಜನ ನಿಮ್ಮನ್ನು ಬೆಂಬಲಿಸ್ಕೊಂಡು ಕಮೆಂಟ್ಸ್ ಮಾಡಿದ್ರು. ನಿಮ್ದು ಏನ್ ಸಮರ್ಥನೆ ಏನು ಆ ಪ್ರಶ್ನೆಗೆ?
ಇಲ್ಲ ಇಲ್ಲ, ಅಗೈನ್ ನೋಡಿ ಮತ್ತೆ ನಾನು ಹೇಳಿದ್ದು, ಇವಾಗ 2 ಡೇಸ್ ಈಗಿರೋ ಡಿಜಿಟಲ್ ಏನೋ ರೆವಲ್ಯೂಷನ್ ಆಗಿರೋ ಟೈಮಲ್ಲಿ ಎಲ್ಲೋ ಕೂತ್ಕೊಂಡು ಪ್ರೈಮ್ ಮಿನಿಸ್ಟರಿಂಗ್ ಅಂದ್ರೆ ಎಲ್ಲಾರ ಅಕೌಂಟ್ಸ್ಗೂ ದುಡ್ಡು ಒಂದ್ ಸೆಕೆಂಡ್ ಅಲ್ಲಿ ಹೋಗಿರುತ್ತೆ, ನಾವೇ ಕೋಟ್ಯಾಂತರ ರೂಪಾಯಿ ಟ್ರಾನ್ಸ್ಫರ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ತರ ಟೆಕ್ನಾಲಜಿ ಇರೋ ಈ ಇದರಲ್ಲಿ ಯಾಕೆ 3 days 2 days counting, ಅದನ್ನೇಂದ್ರೆ ಬೇರೆ ರಿಫಾರ್ಮ್ಸ್ ಮಾಡ್ಬೋದಲ್ವಾ ಅಂತ ನಾನು ಎಲೆಕ್ಷನ್ ಕಮಿಷನ್ ಕೇಳಿದ್ದೀನಿ.
ಹ್ಮ್ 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 ಹ್ಮ್.
It is A ಒಂದು ಸಿಟಿಸನ್ ಆಗಿ ಒಂದು ಕ್ವಶನ್ ಕೇಳಿದ್ದೀನಿ ಅಷ್ಟೇ. It is not to any party or any to blame ಅಲ್ಲ.
okay. ಹ್ಮ್.
ಅದಕ್ಕೆ ನನಗೆ ಗೊತ್ತಿಲ್ಲ, ತಿಳ್ಕೊಳ್ಳೋದ್ರೆ let us ಏನು ಗೆಟ್ the ಇದು ಏನೇನು ಫೀಡಿಂಗ್ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕಿದ್ದು.
ಗೊತ್ತಿದ್ರೆ ತಿಳಿಸಿ ಅಂತ. ಹ್ಮ್. ಕಮೆಂಟ್ಸ್ ನೋಡಿದಾಗ ಏನ್ ತಲೆಯಲ್ಲಿ ಏನ್ ಯೋಚನೆ ಬಂತ ನಿಮ್ಗೆ?
ಅಲ್ಲ, ಅದು ಕೆಲವರು ಅಯ್ಯೋ, ಕೆಲವರು ಏನೋ ಪಕ್ಷವಾಗಿ ತಗೊಂಡಿದ್ರು, ಇವ್ನು ಯಾವ್ದೋ ಪಕ್ಷ ಬಂದಿದೆ, ನಮ್ಮ ಪಕ್ಷ ಇದಾಗತ್ತೆ, ವೋಟ್ ಡಿವೈಡ್ ಆಗುತ್ತೆ, ಈ ತರ ಏನೇನೇನೋ ಕಲ್ಪನೆಗಳು.
ಹ್ಮ್ ಹ್ಮ್. ಓಕೆ, ಆ ತರ. ಹ್ಮ್ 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 ಹ್ಮ್
ನಾನು ಹೇಳಿದ್ ಹಂಗೆ ಯಾಕೆ ಅನ್ಕೊಂತೀರಾ ಆಕ್ಚುಲಿ ಆ ತರ?
ಹ್ಮ್
ಏನೋ ನಿಮ್ಮ ಪಕ್ಷದ ನಾಯಕರುಗಳ ಬಗ್ಗೆ ನಿಮ್ಗೆ ಅತಿಯಾದ ಒಂದು ನಂಬಿಕೆ ಇದ್ರೆ ನಿಮ್ಗೆ ಆ ಧೈರ್ಯನೂ ಇರ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ
ಅವ್ರು ಅದ್ಭುತವಾಗಿ ಕೆಲಸ ಮಾಡಿದ್ರೆ ಜನ ಖಂಡಿತ ಓಟ್ ಹಾಕ್ತಾರೆ ಅಲ್ವಾ?
ಓಕೆ ಓಕೆ. ಇನ್ನೊಂದು ಕ್ವಶನ್ ಕೇಳಿದ್ರೆ, ಮನೆಯಿಂದಲೇ ಯಾಕೆ ಓಟ್ ಹಾಕ್ಲಿಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿ.
ಅದೇ ಹೇಳಿದ್ದು, ಆ ಬರ್ಬೇಕಲ್ವಾ ಅಂತ ನಾನು ಕೇಳ್ತಿರೋದು. ಇಷ್ಟೆಲ್ಲ ರೆವಲ್ಯೂಷನ್ ಆದಾಗ ಸಿ ಆ ಒಂದು ಇದು ಆಗ್ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ we should go back to the ballot, Paper ಅಲ್ಲಿ ಬರೆದು ಹಾಕೋದು.
hmm.
ಎಷ್ಟೋ ಕಂಟ್ರಿಗಳಲ್ಲಿ ಎಷ್ಟೆಲ್ಲ ಅಡ್ವಾನ್ಸ್ ಆದ್ರೆ ಇದೊಂದನ್ನು ಅವ್ರು ಮಾಡಿಲ್ಲ ಡಿಜಿಟಲೈಸೇಷನ್, ಯಾಕಂದ್ರೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ.
ಹ್ಮ್. ಓಕೆ.
ಇವತ್ತಿಗೂ ಪೇಪರ್ ಅಲ್ಲಿ ಹೋಗಿ ಸೈನ್ ಮಾಡಿ ಏನೋ ಅವ್ರ ಪೇಪರ್ ಟಪ್ ಅಂತ ಹೊಡೆದು ಆ ಪೇಪರ್ನೇ ಒಳಗಡೆ ಹಾಕಿ ನೋಡಿದೀರಾ ನೀವು ಎಷ್ಟೋ ಕಂಟ್ರಿ, ಯುರೋಪಿಯನ್ ಕಂಟ್ರೀಸ್ ಇದ್ರಲ್ಲ.
ಹ್ಮ್. ಓಕೆ. ಹೌದು ಹೌದು ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಡಿಜಿಟಲೈಸೇಷನ್ ಆಗಿಲ್ಲ ಅಂತಲ್ಲ, ಬಟ್ ಅವ್ರಲ್ಲಿ ಬಿಟ್ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲೆಕ್ಷನ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್, ಅದಕ್ಕೆ ಡಿಜಿಟಲೈಸೇಷನ್ ತಂದಿಲ್ಲ.
ಹೌದು, ಅಲ್ಲ, ಅಲ್ಲಿಗೂ ಇಲ್ಲಿಗೂ ಹೋಲಿಕೆ ಮಾಡಿ ಬಹಳ ಡಿಫ್ರೆನ್ಸ್ ಇದೆ. ಅಂದ್ರೆ ಹೌದು.
ಯಾಕಂದ್ರೆ ಕಡಿಮೆ ಜನಸಂಖ್ಯೆ ಇದೆ. ಸೊ ಅದು ಈಸಿ ಅವ್ರಿಗೆ ಮಾಡೋದಕ್ಕೆ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಇದೆ. ಸೊ ಅದರಿಂದ ಅದು ಪ್ರಶ್ನೆ ಅಲ್ಲ. ನಾನು ಹೇಳಿದ್ದು is A discussion matter ಆಗಿಂದ ಆ ತರನೂ ಇದೆ, ಈ ತರನೂ ಇದೆ. ನಮ್ಮ ದೇಶದಲ್ಲಿ ಇಷ್ಟೊಂದು ಕ್ರಾಂತಿ ಆಗಿರೋದ್ರಿಂದ ಇದನ್ನು ಆಗ್ಬೋದಲ್ವಾ ಅಂತ ಕೇಳಿದೆ.
ಕೊನೆಯದ ಒಂದು ಪ್ರಶ್ನೆ, ನಿಮ್ಗೆ ಅನ್ಸುತ್ತಾ ಈಗಿನ ಕಾಲಘಟ್ಟದಲ್ಲಿ ಮುಕ್ತವಾಗಿ ಪ್ರಶ್ನೆ ಮಾಡುವಂತ ವಾತಾವರಣ ಇದೆ ಅನ್ಸುತ್ತಾ ನಿಮ್ಗೆ?
ಇಲ್ಲಪ್ಪ, ಇದೆ. ನಾನು ಮಾಡ್ತಾ ಇದ್ದೀನಲ್ಲ ಇವತ್ತಿಗೂ ಕೂಡ. ಇವತ್ತು ನಾನು ಒಬ್ಬ ಪ್ರಜೆ, ನಾನು ಮಾತಾಡ್ತಾ ಇದ್ದೀನಿ. ಒಂದಷ್ಟು ಕಾಮೆಂಟ್ಸ್ ಬರ್ಬೋದು ನಿಮ್ಗೆ ಎಗನೆಸ್ಟ್ ಆಗಿ. ಅದನ್ನ ನೀವು ಯಾರು ಮಾತಾಡ್ಲೇಬಾರ್ದು ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸಿ, ಸೋಷಿಯಲ್ ಮೀಡಿಯಾ ಎಲ್ರಿಗೂ ರೈಟ್ಸ್ ಇದೆ. ಒಬ್ಬ ನಿಮ್ಮನ್ನು ಬೈಬೋದು. ನಾನು ರಿಕ್ವೆಸ್ಟ್ ಮಾಡೋದಷ್ಟೇ, ಬೈರಿ, ಸ್ವಲ್ಪ ಅರ್ಥಗರ್ಭಿತವಾಗಿ ಬೈರಿ ಅಷ್ಟೇ. ಯಾವ ಯಾವ್ದೋ ಸಿಲ್ಲಿ ಕುತ್ಕೊಳ್ಳಲ್ಲ ಈ ತರ. ಸಿ, ಅದಕ್ಕೊಂದು ಮರ್ಯಾದೆ ಬೇಕು. ನಾನು ನಿಮ್ ಮರ್ಯಾದೆ ಕೊಟ್ಟೆ ಮಾತಾಡ್ತಾ ಇದ್ದೀನಿ.
ಹೌದು ಹೌದು
ಸಿ, ಅದೊಂದು ಇಟ್ಕೊಳ್ಳಿ ಅಷ್ಟೇ. ನಿಮ್ಗೆ ಒಳ್ಳೇದು ಆಕ್ಚುಲಿ, ನನಗಲ್ಲ. ನನಗೆ ಯಾವ್ದು ನಾನು ಅದನ್ನ ತಗೊಳ್ಳೋದು ಇಲ್ಲ.
ಓಕೆ ಓಕೆ
ಸೊ ಅದರಲ್ಲಿ ಬಹಳ ಅದ್ಭುತವಾಗಿ ಉಪೇಂದ್ರ ಅವರೇ ಈ ತರ ಹಿಂಗ್ ಮಾಡಿದ್ರೆ ಹಿಂಗ್ ಆಗುತ್ತೆ, ಈಗ ನೋಡಿ 2 ದಿನ ಇದಕ್ ಬೇಕು ಅಂತ.
ಅಲ್ಲ, ಅಂತವ್ರು ಇದಾರೆ, ನೀಟಾಗಿ ರಿಪ್ಲೈ ಮಾಡಿದವರು.
ಇದ್ದಾರೆ. ಸಿ, ಅಷ್ಟೇ, ನಾನು ಇದನ್ನ ತಗೊಂತೀನಿ ಅಷ್ಟೇ.
ಓಕೆ ಓಕೆ ಕೊನೆಯದಾಗಿ ಏನ್ ಹೇಳ್ತೀರಿ? ಅಂದ್ರೆ ಇಷ್ಟೆಲ್ಲ ಕೇಳಿದ್ರೆ ಕೊನೆಯದಾಗಿ ಅಂದ್ರೆ ನಿಮ್ಮ ಈ ಚುನಾವಣೆಗೆ ನಿಮ್ಮ ಜನಕ್ಕೆ ಏನ್ ಹೇಳಕ್ ಬಯಸ್ತೀರಿ ಅಂತ?
ಏನಿಲ್ಲ, ಎಲ್ಲವನ್ನೂ ಹೇಳಿದೀನಿ. ಮತ್ತೆ ಒಂದೇ ವರ್ಡ್ ಅಲ್ಲಿ ನೀವೇನೋ ತಿಳ್ಕೊಳಕ್ಕೆ ಆಸೆ ಪಡಬೇಡಿ. ಮತ್ತೆ ಇಡೀ ಇದನ್ನ ನೋಡಿ ಸ್ವಲ್ಪ, ಯಾಕಂದ್ರೆ ಮತ್ತೆ ಒಂದು ವರ್ಡ್ ಅಲ್ಲಿ ನಮ್ಗೆಲ್ಲರಿಗೂ ಒಂದು ಸೆಂಟೆನ್ಸ್ ಅಲ್ಲಿ ಆನ್ಸರ್. ಫಾಸ್ಟ್ ಫುಡ್ ತರ ಹೋದ್ ಕೂಡಲೇ ರೆಡಿ ಆಗಿರ್ಬೇಕು, ಟಕ್ಕ ತಿನ್ಬಿಟ್ಟು ಸೂಪರ್ ಇರ್ಬೇಕು. ಹಂಗೆ ಎಕ್ಸ್ಪೆಕ್ಟ್ ಮಾಡ್ಬೇಡಿ ಪ್ರಜಾಕೀಯನ.
ಹ್ಮ್ ಹ್ಮ್
Prajaakeeya ರಾಜಕೀಯ ತರ ನಿಮ್ಗೆ ಭ್ರಮೆ ಸೃಷ್ಟಿ ಮಾಡಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ನಿಮ್ಮನ್ನೆಲ್ಲೋ ಒಂದು ಲೋಕದಲ್ಲಿ ತೇಲಾಡ್ಸಲ್ಲ, ನಿಮ್ಗೆ ಆಶ್ವಾಸನೂ ಕೊಡಲ್ಲ. ನಾವು ಏನೋ ಮಾಡ್ಬಿಡ್ತೀವಿ, ನಿಮ್ ಜೀವನದಲ್ಲಿ ಅದ್ಭುತ ಮಾಡ್ಬಿಡ್ತೀವಿ ಅಂತ ಹೇಳಲ್ಲ.
ಹ್ಮ್ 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 ಹ್ಮ್
ಸತ್ಯನ ಒಪ್ಕೊಳ್ಳಿ. ಸತ್ಯ ಹಿಂಗೆ ಇರ್ಬೇಕು. ಇಲ್ಲಿ ಬರೋನು ಕೂಡ ಕಷ್ಟ ಪಡ್ಲೇಬೇಕಿಲ್ಲಿ. ಅವನು ಸಂಬಳಕ್ಕೆ ಕೆಲಸ ಮಾಡುವಂತ ಸ್ಥಿತಿ ಬರಬೇಕು. ನೀವು ಇನ್ವಾಲ್ವ್ ಆಗ್ಬೇಕು, ನೀವು ಆ ಜವಾಬ್ದಾರಿ ತಗೋಬೇಕು. ನಾನು ಯಾವತ್ತೂ ನಿಮ್ ಜೊತೆ ಇರ್ತೀನಿ, ಮತದಾರರ ಜೊತೆ.
ಹ್ಮ್ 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 ಹ್ಮ್
ಬನ್ನಿ, ಎಲ್ಲ ಸೇರಿ ಒಂದು ಬದಲಾವಣೆ ತರೋಣ ಅಂತ ಹೇಳ್ತೀನಿ.
ಓಕೆ ಉಪೇಂದ್ರ ಅವ್ರು, ಕೊನೆಯದಾಗಿ ಸಿನಿಮಾನ ಪ್ರಜಾಕೀಯನ?
ಅಲ್ಲ, ಅದು ಎಲ್ಲಿವರೆಗಿರುತ್ತೆ ನಂದು ಕೆಲಸ ಅದು. ಸಿ, ಅಗೈನ್ ಅದೇನಾಗಿದೆ ಅಂದ್ರೆ ರಾಜಕೀಯಕ್ಕೆ ಬರೋದಂದ್ರೆ ಫುಲ್ ಬಿಟ್ಟು ಬರೋದು ಅಂತ. ಎಲ್ಲ ಬಿಟ್ಟು ಬರೋದು.
ಹೌದೌದು.
ನನಗೆ ಅದು ಅರ್ಥ ಆಗ್ತಿಲ್ಲ. ಸಿ, ಆಕ್ಚುಲಿ ಎಲ್ಲ ಬಿಡ್ಬೇಕಾದ್ರೆ ರಾಜಕೀಯಕ್ಕೆ ಬಂದ್ರ ಮೇಲೆ. ಅಲ್ಲ, ಅದು ಕೆಲಸ ಸಿಕ್ಕಿದ್ರ ಮೇಲೆ.
ಹ್ಮ್ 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 ಹ್ಮ್
ಎಷ್ಟೋ ಜನ ಕೆಲಸ ಸಿಕ್ಕ ಮೇಲೆ ಬೇರೆ ಬೇರೆ ಬಿಸ್ನೆಸ್ ಮಾಡ್ತಿರ್ತಾರೆ, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರ್ತಾರೆ.
ಹೌದು.
ಆಕ್ಚುಲಿ ಅವಾಗ ಕೇಳ್ಬೇಕು, ನೀವೇನ್ರಿ ನಮ್ಗೆ ಕೆಲಸ ಕೊಡ್ತೀವಿ, ನೀವು ಸಿನಿಮಾ ಮಾಡ್ತೀರಾ? ಇದು ಕೊಟ್ಟಿಲ್ಲ, ಅದೇ ಹೆಂಗ್ರಿ ಸಿನಿಮಾ ಮಾಡ್ತೀರಾ ನೀವು ಅಂದ್ರೆ ಹಾಗೆ.
ಕೆಲಸನೇ ಕೊಟ್ಟಿಲ್ಲ ಇನ್ನು.
ಅಂದ್ರೆ ಯಾವ ಒಂದು ಮಾನಸಿಕವಾದಂತ ಅಜ್ಞಾನದಲ್ಲಿ ನಾವಿದೀವಿ ಯೋಚನೆ ಮಾಡಿ.
ಓಕೆ ಓಕೆ
ಅಲ್ವಾ? ಇದು ವೆರಿ ಸಿಂಪಲ್ ಥಿಂಗ್ ಅಲ್ವಾ?
ಹ್ಮ್ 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 ಹ್ಮ್
ನನಗೆ ನೀವು ಕೆಲಸ ಕೊಟ್ರೆ ನೀವು ಹೇಳ್ಬೇಕು, ಏನ್ರಿ ನಿಮ್ಗೆ ಕೆಲಸ ಕೊಡಿ, ನಮ್ಮ ಮನೆಗೆ ಯಾಕ್ರಿ ಬರಲ್ಲ ಬೆಳಿಗ್ಗೆ 9 ಗಂಟೆ ಅಂತ ಕೇಳ್ಬೇಕು.
ಹ್ಮ್ ಹ್ಮ್
ನೀವಿನ್ನೂ ಕೆಲಸ, ನಾನು ಬೇರೆ ಇಟ್ಕೊಂಡಿದ್ದೀನಿ ಕೆಲಸಗಾರನ್ನ, ನಿಮ್ಮನ್ನ ಕೇಳ್ತಾ ಇದ್ದೀನಿ ನಾನು, ಏನ್ರಿ ಕೆಲ್ಸಕ್ಕೆ ಅಪ್ಲೈ ಮಾಡ್ತೀರಾ, ನಮ್ಮ ಮನೆ ಕೆಲಸ ಬೇಕಾ ನಿಮ್ಗೆ?
ಓಕೆ.
ಸ್ಟಾರ್ಟ್ ಮಾಡ್ರಿ ಇವತ್ತಿಂದಾನೆ, ಒಂದ್ ವರ್ಷ ಕೆಲಸ ಮಾಡ್ರಿ ನಮ್ಮಲ್ಲಿ, ಆಮೇಲೆ ಕೆಲಸ ಕೊಡ್ತೀನಿ ಅಂದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ?
ನಾನು ಲಾಸ್ಟ್ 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 ಅಂತ ಮತ್ತೆ ಮತ್ತೆ ಕೇಳ್ತೀನಿ, ಇದು ಕೊನೆಯ ಪ್ರಶ್ನೆ. ಈಗ ನೀವು ಪ್ರಜಾಕೀಯ ಅಂತ ಒಂದು ವೇದಿಕೆ ಸೃಷ್ಟಿ ಮಾಡಿದಿರಂದ್ರೆ ಅದಕ್ಕೆ ತಕ್ಕನಾದ ಅಧ್ಯಯನ ಮಾಡಿರ್ತೀರಿ, ಒಂದಷ್ಟು ಜನರ ಹತ್ರ ಚರ್ಚೆ ಮಾಡಿರ್ತೀರಿ, ಪ್ರತಿದಿನ ಈಗಿನ ರಾಜಕೀಯ ಬೆಳವಣಿಗೆ ಏನು ಏನೇನಾಗ್ತದೆ ಎಲ್ಲವನ್ನೂ ನೋಡಿರ್ತೀರಿ. ಇದೆಲ್ಲವನ್ನು ನೋಡಿದಾಗ ಪ್ರಜಾಕೀಯದ ಒಂದಷ್ಟು ಕೆಲಸಗಾರರಿಗೆ ಯಾವ ಕೆಲಸ ಸಿಗಬಹುದು ಅನ್ಸುತ್ತೆ?
ಅದು ಜನ ಡಿಸೈಡ್ ಮಾಡಬೇಕು, ಮತದಾರ ಡಿಸೈಡ್ ಮಾಡಬೇಕು. ಅದು ನಾನು ಹೆಂಗ್ ಹೇಳ್ದೆ ಆಕ್ಚುಲಿ. ಸಿ, ಅವ್ರಿಗೆ ಯಾವತ್ತು ಇದೆಲ್ಲ ಕ್ಲಾರಿಟಿ ಸಿಗುತ್ತೋ, ಅವ್ರಿಗೆ ಅವ್ರ ಬಗ್ಗೆ ಕ್ಲಾರಿಟಿ ಸಿಗ್ಬೇಕು. ನಾನ್ ಮಾತಾಡ್ತಿರೋದಲ್ಲ ಇದು. ನನ್ನಿಂದ ನನಗೆ ಗೊತ್ತು ಯಾರು ಬದಲಾಗಲ್ಲ ಅಂತ. ನಾನ್ ಟ್ರೈ ಮಾಡ್ತಾನೆ ಇರ್ಬೋದು, 10 ವರ್ಷ ಟ್ರೈ ಮಾಡ್ಬೋದು. ಬಟ್ ನನಗಿಂತ ಮುಂಚೆ ಬದಲಾಗಿರೋರು, ನನಗಿಂತ ಮುಂಚೆ ಈ ತರ ಎಷ್ಟೋ ಅನ್ಕೊಂಡಿರೋರು ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲ ಬೇಗ ಕನೆಕ್ಟ್ ಆಗಿರ್ಬೋದು ನನಗೆ. ನನಗೊಂದಂತೂ ಗೊತ್ತು, ನಾನು ಈ ಬದಲಾವಣೆ ತರ್ತಿಲ್ಲ. ಎಷ್ಟೋ ಜನ ಲಕ್ಷಾಂತರ ಯುವಕರುಗಳಿದ್ದಾರೆ, ಅವರು ರೋಡ್ ರೋಡಲ್ಲಿ ಓಡಾಡ್ತಾ ಇದ್ದಾರೆ, ಅವರೇ ಗ್ರೂಪ್ಗಳು ಮಾಡ್ಕೊಳ್ತಾರೆ, ಅವ್ರ ಫ್ರೆಂಡ್ಸ್ಗಳು ಬದಲಾಯಿಸ್ತಿದ್ದಾರೆ, ಕಾಲೇಜ್ಗಳು ಮಾತಾಡ್ತಾ ಇದ್ದಾರೆ. ನಾನು ನೋಡಿದೀನಿ ನಿಜವಾಗ್ಲೂ ಎಷ್ಟು ಇದನ್ಸುತ್ತೆ ಅಂದ್ರೆ, ಪಾಪ ಅವ್ರು ಯಾರೋ ನಾಲ್ಕು ಜನ ಕೂತಿರ್ತಾರೆ, ಅವ್ರು ಆ ಕಡೆ ತಿರುಗು ನೋಡಲ್ಲ ಇವ್ರ ಕಡೆ, ಅವ್ನು ಎದ್ದೋಗ್ತಾ ಇರ್ತೀನಿ, ಮಾತಾಡ್ತೀನಿ, ಈಗ ಯಾವ್ದೋ ಒಂದು ರಾಜಕೀಯ ಪಾರ್ಟಿ ಅಂತ. ಆದ್ರೂ ಅವ್ರು ನಿಂತ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಾರೆ ಪಾಪ, ನೋಡಿ ಸರ್ ಇದು ನೋಡಿ ಸರ್, SOP ನೋಡಿ ಸರ್, ಹಿಂಗ್ ನೋಡಿ ಸರ್, ಹಂಗ್ ನೋಡಿ, ಹ್ಯಾಟ್ಸ್ ಆಫ್ ಅಲ್ವಾ ಅಂತ 100 ಜನ ಸಾಕಲ್ಲ ಇವ್ರೆ.
ಹೌದು ಹೌದು ಹೌದು. ಅಂತೂ 100, 1000, ಲಕ್ಷ ಆದಾಗ ಏನೋ ಒಂದು ಬದಲಾವಣೆ
ಆಗ್ತಾ ಇದ್ದಾರೆ, ಲಕ್ಷ ಆಗ್ತಾ ಇದ್ದಾರೆ, ಕೋಟಿ ಆಗ್ತಾರೆ ನೆಕ್ಸ್ಟ್.
ಓಕೆ
ಆ ಯುವ ಇದ್ರಲ್ಲಿ ಆ ಒಂದು ಸ್ಪಿರಿಟ್ ಬರ್ಬೇಕು, ಹೋಪ್ಸ್ ಬರ್ಬೇಕು. ನನ್ನ ಜನ ಚೆನ್ನಾಗಿದ್ದಾರೆ, ನಾನು ಈ ದೇಶ ಚೆನ್ನಾಗಿ ಮಾಡ್ತೀನಿ, ಒಂದು ಅದ್ಭುತವಾದ ಬದಲಾವಣೆ ತರ್ತೀನಿ ಅಂತ ಬಂದಾಗ ಯಾರು ತಡೆಯಕ್ಕಾಗಲ್ಲ. ಆಗಿರೋದು ಇದುವರೆಗೂ ಬದಲಾವಣೆ ಜನಗಳಿಂದ, ನನ್ನಿಂದಲ್ಲ. ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ, ಅಲ್ಲಿ ಕೇಳ್ತಿರೋರು ಅವ್ರು ಡಿಸ್ಕಸ್ ಮಾಡ್ತಿರೋರು ಮೋರ್ ಇಂಪಾರ್ಟೆಂಟ್.
ಹೌದು ಹೌದು. Thank you sir, thank you so much. ಒಂದಷ್ಟು ಪ್ರಜಾಕೀಯದ ಕೆಲಸಗಾರ ಕೆಲಸ ಆದಷ್ಟು ಬೇಗ ಸಿಗ್ಲಿ. Thank you so much sir. Okay, ಇಲ್ಲಿವರೆಗೆ ಉಪೇಂದ್ರ ಅವರು ನಮ್ಮ ಜೊತೆಗಿದ್ರು, ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ರು. ತುಂಬಾ ಜನರ ಪ್ರಶ್ನೆ ಅದೇ ನಿಮ್ದು, ಪ್ರಜಾಕೀಯ ಏನ್ ನಮಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ. ಈ ಸಂದರ್ಶನ ಪೂರ್ತಿ ನೋಡಿದ್ರೆ ನನಗನ್ಸುತ್ತೆ ಎಲ್ಲವೂ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳಿ. ಪದೇ ಪದೇ ಒಂದು ಮಾತನ್ನ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಆಮಿಷಕ್ಕೆ ಬಲಿಯಾಗೋದಕ್ಕೆ ಹೋಗಬೇಡಿ. ಆದಷ್ಟು ನಾವು ನಿಮ್ಮಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ತಿದ್ದೀವಿ. ತುಂಬಾ ಜನ ಹೇಳ್ತೀರಿ ಏನು ಕಳ್ಳ, ಬೀನು ಕಳ್ಳ, ಸೀನು ಕಳ್ಳ ಅಂತ ಹೇಳಿ. ಸ್ವಲ್ಪ ಕಣ್ಣು ತೆರೆದು ನೋಡಿ, ಒಂದಷ್ಟು ಆಯ್ಕೆಗಳು ಕೂಡ ನಿಮ್ಗಿದ್ದಾವೆ. ಧನ್ಯವಾದಗಳು ಇಲ್ಲಿವರೆಗೆ ನೋಡಿದ್ದಕ್ಕಾಗಿ.